ಶ್ರೋತೃಗಳಿಗೆ ನಮಸ್ಕಾರ. ಕೃಷ್ಣಾವತಾರದ ಇಪ್ಪತ್ತ್ಮೂರನೆಯ ಸಂಚಿಕೆಯಲ್ಲಿ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಾನು ಈ ಕೃಷ್ಣಾವತಾರದಲ್ಲಿ ಮಹಾಭಾರತದ ಭಾಗಗಳನ್ನು ಈಗ ಬಳಸ್ತಾ ಇದ್ದೇನೆ. ಏನಪ್ಪ ಕೃಷ್ಣಾವತಾರ ಹೇಳ್ತಾ ಮಹಾಭಾರತದ ಭಾಗವನ್ನು ಹೇಳ್ತಾ ಇದ್ದಾರೆ ಅಂದರೆ, ಇದು ಕೃಷ್ಣಾವತಾರದ ಕಾಲದಲ್ಲಿಯೇ ಮಹಾಭಾರತದಲ್ಲಿ ವಿಶೇಷವಾಗಿ ತನ್ನ ರಾಜಕೀಯ ಶಕ್ತಿಯನ್ನು, ತನ್ನ ಕಾರುಣ್ಯವನ್ನು ತೋರಿಸಿರತಕ್ಕಂಥ ಭಾಗಗಳನ್ನು ಮಾತ್ರ ಆರಿಸಿಕೊಂಡು ಮುಂದುವರಿತೇವೆ. ಮುಂದೆ ಕೃಷ್ಣಲೀಲೆಗಳನ್ನು ತುಂಬ ಅನುಭವಿಸೋಣ. ಅವನ ರಾಜತಂತ್ರ ಒಂದೊಂದಾಗಿ ಮೊದಲು ರಾಜಕೀಯವನ್ನು ತೋರಿಸಿದ್ವಿ. ಈಗ ಅವನಲ್ಲಿರ್ತಕ್ಕಂತಹ ಆ ಸಾಮದಾನ ಭೇದದಂತಹ ಶಕ್ತಿಗಳನ್ನು ನಾವು ಒಂದೊಂದಾಗಿ ತಿಳಿಯುವ ನೆಪದಲ್ಲಿ ಕೃಷ್ಣನು ಕೃಷ್ಣನ ಪಾತ್ರವಿರತಕ್ಕಂತಹ ಮಹಾಭಾರತದ ಕೆಲವು ಭಾಗಗಳನ್ನು ನೋಡ್ತಾ ಇದ್ದೇವೆ. ಹಿಂದೆ ನಾವು ಕೃಷ್ಣನು ಉತ್ತರೆ ಹಾಗೂ ಅಭಿಮನ್ಯುವಿನ ಮದುವೆಯಾದ ನಂತರ ಮುಂದೆ ಅಜ್ಞಾತವಾಸವನ್ನು ಮುಗಿಸಿದಂತಹ ಪಾಂಡವರಿಗೆ ಏನು ಗತಿ ಎಂಬುವ ರೀತಿಯಲ್ಲಿ ಕೃಷ್ಣನು ವಿರಾಟರಾಜ, ದ್ರುಪದ, ಸಾತ್ಯಕಿ ಮೊದಲಾದ ಕೃತವರ್ಮ ಮುಂತಾದ ಎಲ್ಲ ರಾಜರುಗಳ ಮಧ್ಯದಲ್ಲಿ ವಿಚಾರ ಮಾಡಿದ್ದು, ಕಡೆಗೆ ತೀರ್ಮಾನ ಮಾಡಿದರು. ಸಾಮಾನ್ಯವಾಗಿ ಕೌರವ ಒಪ್ಪುವುದಿಲ್ಲ, ಆದರೂ ಕೂಡ ನಾವು ಒಬ್ಬ ಬ್ರಾಹ್ಮಣನನ್ನು ಕಳುಹಿಸಿ ಭೀಷ್ಮ ಮೊದಲಾದವರಿಗೆ ದುರ್ಯೋಧನನು ಮಾಡಿರತಕ್ಕಂತಹ ಕುಹುಕವನ್ನು ಅರ್ಥ ಮಾಡಿಸಿ ಧರ್ಮರಾಯ ಮತ್ತು ಸಹೋದರರಿಗೆ ಆಗಿರತಕ್ಕಂತಹ ಕಷ್ಟದ ತೊಂದರೆಗಳನ್ನು ಕೂಡ ಅವರಿಗೆ ತಿಳಿಸಿ ಅವರಿಗೆ ಬರಬೇಕಾದಂತಹ ರಾಜ್ಯವನ್ನು ಕೊಡಿಸುವ ವಿಚಾರದಲ್ಲಿ ಸಾಮವನ್ನು ಬಳಸುವುದು, ಸಮಾಧಾನವಾಗಿ ವಿಚಾರವನ್ನು ತಿಳಿಸಿ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡ ನಂತರವೇ ಯುದ್ಧ ಮಾಡುವುದೋ ಅಥವಾ ಸಾಮದಲ್ಲಿಯೇ ಇದು ಸಮಾಧಾನದಿಂದಲೇ ಈ ಪರಿಸ್ಥಿತಿಯನ್ನು ನಿಭಾಯಿಸಬಹುದೋ ಅನ್ನುವುದನ್ನು ಅರ್ಥಪಡಿಸಿಕೊಳ್ಳಲಾಗುವುದು ಅಂತ ಹೇಳಿ ಕೃಷ್ಣನು ಅಭಿಪ್ರಾಯ ಪಡ್ತಾನೆ. ಅದಕ್ಕೆ ದ್ರುಪದ ಕೂಡ ಒಬ್ಬ ಬ್ರಾಹ್ಮಣನನ್ನು ಕಳಿಸುವುದು, ಸಾಮವಾದ ಸಾಮದಿಂದ ಎಲ್ಲವನ್ನೂ ವಿಚಾರವನ್ನು ತಿಳಿಸುವುದು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಆಮೇಲೆ ಅತ್ತ ಒಬ್ಬ ಬ್ರಾಹ್ಮಣನನ್ನು ಕಳುಹಿಸ್ತಾರೆ. ಅವನಿಗೆ ಎಂತಹ ಬ್ರಾಹ್ಮಣ ಅಂದರೆ, ಸಾಮಾನ್ಯವಾಗಿ ಅವನು ತಿಳುವಳಿಕೆ ಇರತಕ್ಕಂಥ ಬ್ರಾಹ್ಮಣನನ್ನೇ ಕಳಿಸಬೇಕು, ವೇದವಂತ ಆದಂತಹ ಬ್ರಾಹ್ಮಣನನ್ನು ಕಳಿಸಬೇಕು. ಇದಮಿತ್ತಮ್ ಅಂತ ಹೇಳತಕ್ಕಂತಹ, ಅಂದರೆ ಇದೇ ಸರಿ ಇದೇ ತಪ್ಪು ಅಂತ ಖಂಡಿತವಾಗಿ ಮಾತನಾಡತಕ್ಕಂಥ ಬ್ರಾಹ್ಮಣನನ್ನು ಕಳಿಸಬೇಕು. ಮತ್ತು ಹೇಳಿದ ಮಾತುಗಳನ್ನು, ಬ್ರಹ್ಮತ್ವವನ್ನು, ಪರಬ್ರಹ್ಮನನ್ನು ತಾನು ಒಡಂಬಡಿಸಿಕೊಳ್ಳತಕ್ಕಂತಹ ಪರಬ್ರಹ್ಮ ಪರಮಾತ್ಮನಲ್ಲಿಗೆ ತಾನು ಸೇರಬೇಕೆಂಬ ಭಾವನೆಯಿಂದ ತನ್ನ ಜೀವನವನ್ನು ನಡೆಸ್ತಕ್ಕಂತಹ ಬ್ರಾಹ್ಮಣನನ್ನು ಕಳುಹಿಸಬೇಕು. ಯಾಕೆಂದರೆ ಅವನೇ ಸರ್ವಶ್ರೇಷ್ಠನು, ಅವನನ್ನು ಕಳುಹಿಸಿ ವ್ಯವಹಾರವನ್ನು ಮಾಡಬೇಕು ಅಂತ ಹೇಳಿ ಬ್ರಾಹ್ಮಣನನ್ನು ಅತ್ತ ಕಳುಹಿಸ್ತಾರೆ. ಇತ್ತ ಕೃಷ್ಣನು ಕೂಡ ದ್ವಾಪರೆಗೆ ಮರಳುತ್ತಾನೆ. ಈ ದ್ವಾಪರೆಗೆ ಕೃಷ್ಣ ಮರಳಿದ ನಂತರ ಎಲ್ಲ ರಾಜರುಗಳಿಗೂ ಕೂಡ ಆ ಆಹ್ವಾನವನ್ನು ಕಳಿಸ್ತಾನೆ. ಮುಂದೆ ಯುದ್ಧ ನಡೆದರೆ ನಮಗೆ ನೀವು ಸಹಾಯ ಮಾಡಬೇಕು ಅಂತ ಹೇಳಿ. ಎರಡೂ ಕಡೆಗಳಲ್ಲಿ ಸಾಗರೋಪಮವಾಗಿ ಸೈನಿಕರು ಎರಡೂ ತಂಡಗಳಿಗೆ ಬಂದು ಸೇರಿಕೊಳ್ತಾರೆ. ಇವರಿಗೊಂದಷ್ಟು ಜನ, ಅವರಿಗೊಂದಷ್ಟು ಜನ. ಇದನ್ನು ನೋಡಿದಂತಹ ಕುಟಿಲ ಬುದ್ಧಿ, ಮೋಸಗಾರಿಕೆ ಇರತಕ್ಕಂತಹ ದುಷ್ಟ ದುರ್ಯೋಧನನಿಗೆ ಬಹಳ ಕಷ್ಟವಾಗುತ್ತದೆ. ಪಾಂಡವರು ಅಷ್ಟು ಕಷ್ಟಪಟ್ಟು ಅವರಿಗೆ ವನವಾಸ ಅಜ್ಞಾತವಾಸವನ್ನು ಮಾಡಿ ಏನೂ ಇಲ್ಲದೆ ಇದ್ದಂತಹ ನಿರ್ಗತಿಕರಾದಂತಹ ಪಾಂಡವರಿಗೆ ಇಷ್ಟೊಂದು ಒಲವನ್ನು ತೋರಿಸ್ತಕ್ಕಂತಹ ರಾಜರುಗಳಿದ್ದಾರಲ್ಲ, ಇಷ್ಟೊಂದು ಜನ ಅವರಿಗೆ ಬರ್ತಾ ಇದ್ದಾರೆ ಅಂದರೆ ನಾನು ಇವಾಗ ಸುಮ್ಮನೆ ಇದ್ದರೆ ರಾಜ್ಯವನ್ನು ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳಿ ಅವನೇನು ಆಲೋಚನೆ ಮಾಡ್ತಾನೆ. ಸ್ನೇಹಿತರುಗಳನ್ನು, ಹಿತಚಿಂತಕರುಗಳನ್ನು ತಾನು ಭೇಟಿ ಮಾಡ್ತಾನೆ. ಭೇಟಿ ಮಾಡಿಬಿಟ್ಟು ಒಂದು ಉಪಾಯವನ್ನು ಮಾಡ್ತಾನೆ. ರಾತ್ರಿ ಯಾರಿಗೂ ತಿಳಿಯದಂತೆ ರಾತ್ರಿಯ ಹೊತ್ತಿನಲ್ಲಿ ಕೆಲವೇ ಸೈನಿಕರನ್ನು ತೆಗೆದುಕೊಂಡು ತಲೆಯ ಮೇಲೆ ಮುಸುಕನ್ನು ಹಾಕಿಕೊಂಡು ತಾನು ದ್ವಾರಕಿಗೆ ಕೃಷ್ಣನನ್ನು ಹೇಗಾದರೂ ಮಾಡಿ ತನ್ನ ಬುಟ್ಟಿಗೆ ಹಾಕಿಕೊಂಡು ತನಗೆ ಅವನು ಯುದ್ಧದಲ್ಲಿ ಸಹಕರಿಸುವ ರೀತಿ ಮಾಡಬೇಕು ಅನ್ನುವ ಉಪಾಯದಿಂದ ತಾನು ಹೊರಡ್ತಾನೆ. ಅದನ್ನೇನೆ ಬಹಳ ಧರಣಿ ಎಡಗಡೆ ರಾಯ ಮೋಹರ ತೆರಳಿತೋ, ಇಬ್ಬರು ರಾಯರಿಗೆ ಕೈ ನೆರವದೋರಲು ಕವಿದು ಬಂದುದು ಕಾಣದಳತೆಗಳ.
ಅರಿಗಳತಿ ಹೆಚ್ಚಿದರು. ಅರಿಗಳತಿ ಹೆಚ್ಚಿದರು ಅಂದರೆ ವೈರಿಗಳು ಜಾಸ್ತಿ ಆದರು, ತನ್ನ ವಿರುದ್ಧ ಪಾಂಡವರಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರು ತುಂಬ ಜನ ಜಾಸ್ತಿ ಆದರು. ಮೈ ಮರೆದಿರಲು ಧರಣಿಗಮಾನ್ಯಬಹುದು. ಇನ್ನು ಮೈ ಮರೆತು ಕೂತ್ಕೊಂಡ್ರೆ ನಾನು ರಾಜ್ಯವನ್ನು ಕಳ್ಕೊಳ್ಬೇಕಾಗ್ತದೆ. ಇನ್ನು ರವಣಿಸಬೇಕೆಂದು ದುರ್ಯೋಧನನು ಚಿಂತಿಸಿದ. ಚಿಂತಿಸಿ ಮುಂದೆ ಏನು ಮಾಡ್ತಾನೆ, ತನಗೆ ಬೇಕಾದಂಥವರು ತುಂಬ ಸ್ನೇಹಿತರಾದವರ ಜೊತೆಯಲ್ಲಿ, ಆ ಚತುಷ್ಟಯರಿದ್ದಾರಲ್ಲ ಅವರ ಜೊತೆಯಲ್ಲಿ ತಾನು ಸಮಾಲೋಚನೆಯನ್ನು ಮಾಡಿ ಗುಪ್ತದಲ್ಲಿ ಕೃಷ್ಣನನ್ನು ಒಳಗು ಮಾಡಲು ಹೊರಡ್ತಾನೆ. ಹದನನಾಪ್ತನಿಗರುಹಿದನು ಗುಪ್ತದಲ್ಲಿ ಕೃಷ್ಣನೊಳಗು ಮಾಡುವ ಮುದದಿ ಬಂದನು. ಕೌರವೇಂದ್ರನು ದ್ವಾರಕಾಪುರಿಗೆ. ಗುಪ್ತದಲ್ಲಿ ಯಾರಿಗೂ ತಿಳಿಯದ ರೀತಿ ಸ್ವಲ್ಪವೇ ಸ್ವಲ್ಪ ಸೈನ್ಯವನ್ನು ತೆಗೆದುಕೊಂಡು ದ್ವಾರಕಾಪುರಿಗೆ ಕೃಷ್ಣನನ್ನು ನೋಡೋದಕ್ಕೆ ಅವನು ದುರ್ಯೋಧನ ಬರ್ತಾನೆ. ಈವನು ಹೋಗ್ತಾ ಇದ್ದಾನೆ ಎನ್ನುವ ವಿಚಾರವನ್ನು ಧರ್ಮರಾಯನಿಗೆ ತನಗೆ ಆಪ್ತರು ಬಂದು ಹೇಳ್ತಾರೆ. ಆವಾಗ ಅಯ್ಯಯ್ಯೋ ತಪ್ಪು ಮಾಡಿದನಲ್ಲ, ತಕ್ಷಣ ಹೋಗಬೇಕು ಅಂತ ಹೇಳಿ ಗಾಬರಿಯಿಂದ ತಾನು ಇಂದ್ರನಂದನ ಆದಂತಹ ಅರ್ಜುನನನ್ನು, ಕೃಷ್ಣನಿಗೆ ಪರಮಾಪ್ತನಾದಂತಹ ಅರ್ಜುನನನ್ನು, ನಾರಾಯಣನ ಜೊತೆಯಲ್ಲಿ ಸಹ ಇರತಕ್ಕಂತಹ ನರನನ್ನು, ಪರಮ ಪ್ರೀತಿಪಾತ್ರನಾದಂತಹ ಅರ್ಜುನನನ್ನು ತಾನು ಕಳಿಸ್ತಾನಂತೆ. ಇದನ್ನು ಭೇದಿಸಿ ಬೇಹಿನವರರುಹಿದರು ಕುಂತಿ ಸುಧರಿ ಗತಿ ವೇಗದಲ್ಲಿ ಧರ್ಮಜನಳುಕಿ ಕಳುಹಿದನು ಇಂದ್ರನಂದನನ. ಇಂದ್ರನಂದನಾದಂತಹ ಅರ್ಜುನನನ್ನು ಕಳಿಸ್ತಾನೆ. ಇನ್ನು ಮುಂದೆ ಹೋಗ್ತಾ ಅವನು ಅದ್ಭುತವಾದಂತಹ ಶುಭ ಶಕುನಗಳನ್ನು ಗಮನಿಸ್ತಾನಂತೆ. ದಾರಿಯಲ್ಲಿ ನವಿಲುಗಳು, ಬಲಹಂಗ ಮತ್ತು ಹಕ್ಕಿಗಳು, ಜಿಂಕೆಗಳು ಎರಡೂ ಇಕ್ಕೆಲಗಳಲ್ಲಿ ತನಗೆ ದಾರಿಯನ್ನು ಮಾಡಿಕೊಡ್ತಾ ಇದ್ದೀಯೋ ಎನ್ನೋ ಅನ್ನುವ ರೀತಿಯಲ್ಲಿ ಶುಭ ಶಕುನಗಳನ್ನು ತೋರಿಸುತ್ತಾನೆ. ಸಂತೋಷದಿಂದ ಮುಂದುವರಿತಾನಂತೆ ಇಂದ್ರನಂದನ ಅರ್ಜುನ ದ್ವಾರಕಾಪುರಿಯ ಕಡೆಗೆ. ಬೀಳುಕೊಂಡರ್ಜುನನು ಲಕ್ಷ್ಮೀ ಲೋಲನಲ್ಲಿಗೆ ಬರುತ್ತ ಕಂಡನು, ಲೀಲೆಯಲಿ ನರ್ತಿಸುವ ನವಿಲನು ಬನದಳೊಳಹಾಯ್ದು. ಮೇಲೆ ಹಂಗನ ಬಲನ ಹರಿಣೀ ಜಾಲದಡರನೋ ತಿದ್ದುವಳಿಯ ವಿಶಾಲ ಶಕುನವನಾಲಿಸುದ ಹರುಷದಲ್ಲಿ ನಡೆತಂದ. ಮೊರೆದುಮಿಗೆ ತಲೆಗೊದ್ದಿ ತೆರೆ ಮೈ ಮುರಿದು ಝುಳು ಝುಳು ಝುಳುತ ಝುಳುಘನ ನಿಷ್ಠುರ ನಿನಾದವ ಗಜರುಗಾಡಿಸಿ ಬಹಳ ಲಹರಿಯಲಿ ತೆರೆ ತೆರೆಯ ತಿವಿದೆದ್ದು ಗವಳದ ನಿರದೊದೆದು ವಿತಳಕ್ಕೆ ಸುಳಿ ಭೋಂಕರಿಸಿ ಸಾಗರ ನುಬ್ಬು ಗವಳವ ಕೊಂಡವಲು ಕುಣಿದ. ತಾನು ಹೋಗ್ತಾ ಇರಬೇಕಾದ್ರೆ ಸಮುದ್ರವನ್ನು ನೋಡ್ತಾನಂತೆ. ಸಾಗರ ಬೋರ್ಗರೇತಾ ಇದೆ. ಒಂದು ಅಲೆಗೆ ಇನ್ನೊಂದು ಒತ್ತಿ ಏನು ಆಕಾಶಕ್ಕೆ ಹೋಗ್ತಾ ಇದೆಯೋ, ಆಕಾಶವನ್ನು ಒದೀತಾ ಇದೆಯೋ ಅನ್ನೋ ರೀತಿಯಲ್ಲಿ ಮತ್ತೊಂದು ಇನ್ನೊಂದಕ್ಕೆ ಅಪ್ಪಳಿಸಿ ಏನು ಪಾತಾಳಕ್ಕೆ ಹೋಗುತ್ತಿದೆಯೋ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಸಮುದ್ರವನ್ನು ನೋಡಿ ಅಚ್ಚರಿಗೊಂಡು ಇವೆಲ್ಲ ಶುಭಶಕನವೆಂದು ಭಾವಿಸಿ ಮತ್ತೆ ಸಮುದ್ರ ಹೊಟ್ಟೆ ತುಂಬಿ ತೇಗಿ ಗರ್ಜಿಸ್ತಾ ಇದ್ದಾನೇನೋ ಅನ್ನುವ ರೀತಿಯಲ್ಲಿ ಕಾಣ್ತಾ ಇತ್ತಂತೆ. ಇದನ್ನೆಲ್ಲ ನೋಡಿ ಅವನು ಕೃಷ್ಣನಿರುವ ದ್ವಾರಕೆಯನ್ನು ಪ್ರವೇಶ ಮಾಡ್ತಾನೆ. ಹೊಗಳು ತರ್ಜುನನ ಸುರರಿಪುವಿನ ನಗರಿಗೈ ತಂದು ಅರಮನೆಯ ಹೊಗಲು ಅಗದರನು ಮಂಚದಲ್ಲಿ ನಿದ್ರಾಂಗನೆಯ ಕೇಣಿಯಲಿ ಸೊಗಸು ಮಿಗಲು ಅರೆದರೆದ ಲೋಚನಯುಗಳ ಸಮತಳಿಸಿದ ಸುಷುಪ್ತಿಯ ಬಿಗುಹಿನಲಿ ಪರಮಾತ್ಮನೆಸೆದನು ಭ್ರಾಂತಿ ಯೋಗದಲ್ಲಿ. ಅರ್ಜುನ ಭಗವಂತ ದ್ವಾರಕಾಪುರಿಯನ್ನು ಪ್ರವೇಶಿಸ್ತಾನೆ. ಕೃಷ್ಣನ ಅರಮನೆಯನ್ನು ಪ್ರವೇಶ ಮಾಡಿ ನೋಡಿದರೆ ಅಲ್ಲಿ ಮಂಚದ ಮೇಲೆ ನಿದ್ರಾಂಗನೆಯ ಜೊತೆಯಲ್ಲಿ, ನಿದ್ರಾದೇವಿಯ ಜೊತೆಯಲ್ಲಿ ಸರಸವನ್ನು ಆಡ್ತಿದ್ದಾನೋ ಅನ್ನೋ ತ ಅನ್ನುವ ರೀತಿಯಲ್ಲಿ ಅರೆ ತೆರೆದ ಲೋಚನ, ಅಂದರೆ ಅರ್ಧ ಕಣ್ಣು ಮುಚ್ಚಿರತಕ್ಕಂತಹ ಆ ಮನುಷ್ಯ ಸುಷುಪ್ತಿಯಲ್ಲಿ ಇದ್ದಂತೆಯೂ ಆ ನಿದ್ರಾಲೋಕದಲ್ಲಿ ಎಲ್ಲವನ್ನು ವಿಮರ್ಶೆ ಮಾಡುತ್ತಿದ್ದಾನೋ ಅನ್ನುವ ರೀತಿಯಲ್ಲಿಯೂ ತಾನು ಪರಮಾತ್ಮ ಆ ಮಂಚದ ಮೇಲೆ ಮಲಗಿರ್ತಾನೆ. ಅವನನ್ನು ಎಬ್ಬಿಸೋದಕ್ಕೆ ಮನಸ್ಸು ಸಂಕೋಚವಾಗ್ತದೆ. ಅವನು ಅಲ್ಲಿಯೇ ಹೋಗಿ ಮುಂದೆ ಕೃಷ್ಣನ ಕಾಲಿನ ಬುಡದಲ್ಲಿ ಸ್ವಲ್ಪವೂ ಕುಟಿಲವಿಲ್ಲದೆ ಬಂದು ಕುಳಿತುಕೊಳ್ತಾನಂತೆ. ಅದೇ ಸಮಯದಲ್ಲಿ ದುರ್ಯೋಧನ ಮನಸ್ಸಿನ ವಿಕಾರತೆ ಉಳ್ಳತಕ್ಕಂತಹ ಮನುಷ್ಯ ಅರ್ಜುನ ಬಂದದ್ದನ್ನು ಗಮನಿಸಿದ್ದಾನೆ. ಅರ್ಜುನ ಬಂದು ಕಾಲಿನ ಕಡೆ ಕುಳಿತಿದ್ದಾನೆ. ಅವನನ್ ಅವನು ಬಂದದ್ದೇ ಇವನಿಗೆ ಕಷ್ಟ. ಮೊದಲೇ ತಾನು ಎಲ್ಲವನ್ನೂ ಕೃಷ್ಣನ ಬಳಿ ತೆಗೆದುಕೊಂಡು ಹೋಗಬೇಕು, ವರವನ್ನು ಪಡೆದು ಹೋಗಬೇಕು ಅಂತ ಬಂದಿರ್ತಾನೆ. ಅವನ ಯೋಚನೆಗಳೆಲ್ಲ ಕೆಟ್ಟು ಹೋಗ್ತದಲ್ಲ, ಮುಂದೆ ಏನಾಗ್ತದೋ ಅನ್ನುವ ಕುಟಿಲತೆಯು ಆಲೋಚನೆಯು, ಮತ್ತೆ ಏನಾದರೂ ಮಾಡಿ ಕೃಷ್ಣನಿಂದ ತನಗೆ ಎಲ್ಲವನ್ನೂ ನಾನು ಪಡೆದುಕೊಂಡು ಹೋಗಬೇಕು ಅನ್ನತಕ್ಕಂತಹ ಮನಸ್ಸಿನ ವಿಕಾರತೆಯುಳ್ಳತಕ್ಕಂತಹ ದುರ್ಯೋಧನ ತಲೆಯ ಭಾಗದಲ್ಲಿ ತಾನೊಂದು ಅಲ್ಲಿ ಆಸನವನ್ನು ಎಳ್ಕೊಂಡು ಅಲ್ಲಿ ಕುಳಿತುಕೊಳ್ತಾನಂತೆ. ಇದನ್ನು ನಮ್ಮ ಕುಮಾರವ್ಯಾಸರು ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ ಅಂದರೆ, ಮಕುಳ ಪರಪುಟನಾಗಿ ಭಯಭರ ಭಕುತಿಯಲಿ ಕಲಿಪಾರ್ಥನು ಅಬುಜಾಂಬಕನ ಎಬ್ಬಿಸಲಮ್ಮದೆ ಒಯ್ಯನೆ ಚರಣ ಸೀಮೆಯಲಿ ಅಕುಟಿಲನು ಸಾರಿದನು. ಬಳಿಕಿ ವಿಕಳ ದುರ್ಯೋಧನನು ನಿಗಮ ಪ್ರಕರ ಮೌಳಿಯ ಮೌಳಿಯತ್ತಲು ಸಾರ್ದು ಮಂಡಿಸಿದ. ಆಹಾ. ಮಕುಳ ಕರಪುಟನಾಗಿ ಭಯದಿಂದ ಪರ ಪರಮಾತ್ಮನ ಸನ್ನಿಧಿಗೆ ಕಾಲನ್ನು ಇಡ್ತಾನಂತೆ. ಭಕುತಿಯಲ್ಲಿ ಕಲಿಪಾರ್ಥನು ಅಬುಜಾಂಬಕನ ಎಬ್ಬಿಸಲಮ್ಮದೆ, ಅವನನ್ನು ಮಲಗಿರ್ತಕ್ಕಂಥವನ್ನ ಎಬ್ಬಿಸಬಾರದು ಅಂತ ಹೇಳಿ ಕುಟಿಲತೆಯೇ ಇಲ್ಲದೆ ಇರತಕ್ಕಂತಹ ಮುಗ್ಧನಾದ ಅರ್ಜುನನು ಪರಮಾತ್ಮನ ಕಾಲಿನ ಭಾಗದಲ್ಲಿ ಕುಳಿತುಕೊಳ್ತಾನೆ. ಬಳಿಕಿ ವಿಕಳ ದುರ್ಯೋಧನನು ವಿಕಳ ದುರ್ಯೋಧನ, ಅವನು ಸುಮತಿಯಲ್ಲ, ವಿಕಳಮತಿ ಅವನು. ಎಲ್ಲ ಕುಟಿಲ, ಎಲ್ಲ ತಂತ್ರಗಳೂ ಇದೆ. ಎಷ್ಟಾದರೂ ಅವರ ಮಾವನಾದಂತಹ ಶಕುನಿಯಿಂದ ಪಾಠ ಕಲಿತವನಲ್ಲವೇ? ಯಾವ ಕಣಿಂಕ ನೀತಿಯನ್ನು ಕಲಿತವನು? ಎದುರುಗಡೆಯಲ್ಲಿ ಚೆನ್ನಾಗಿರು, ಹಿಂದೆ ಯಾರನ್ನೂ ನಂಬಬೇಡ ಅನ್ನತಕ್ಕಂತಹ ಶ ನೀತಿಯನ್ನು ಕಲಿತಂತಹ ದುರ್ಯೋಧನ ವಿಕಳಮತಿ. ಅವನ ಮನಸ್ಸಿನ ಯಾರೇ ಆಗಲಿ, ನಮ್ಮಲ್ಲಿ ಒಂದು ಮಾತನ್ನು ಹೇಳ್ತಾರೆ, you don't have to talk to tell the truth, your face talks about everything. ನಾವು ಮಾತನಾಡುವ ಅಗತ್ಯವೇ ಇರುವುದಿಲ್ಲ. Your silence is many times golden and it expresses what you feel. ನಮ್ಮ ಭಾವನೆಗಳು ಇದೆಯಲ್ಲ, ಅವರ ರಿಯಾಕ್ಷನ್ಸ್, ಅದು ಎಲ್ಲವನ್ನೂ ಹೇಳಿಬಿಡ್ತದಂತೆ. ಆದ್ದರಿಂದನೇ ಕುಮಾರವ್ಯಾಸ ಹೇಳ್ತಾನೆ, ಬಳಿಕೀ ವಿಕಳ ದುರ್ಯೋಧನನು ನಿಗಮ ಪ್ರಕರ ಮೌಳಿಯ ಮೌಳಿಯತ್ತಲು. ಪರಮಾತ್ಮನ ತಲೆ, ತಲೆಯ ಭಾಗ, ಕಿರೀಟ ಭಾಗ ಆ ವೇದಗಳಿಗೆ, ವೇದ ಮಣಿಗಳಿಗೆ ಮುಕುಟವೋ ಎಂಬಂತೆ ಇದ್ದಂತಹ ಆ ತಲೆಯ ಬದಿಯಲ್ಲಿ ಕುಳಿತುಕೊಂಡ ಅಂತ ಹೇಳಿ ಅಲ್ಲಿ ಕುಮಾರವ್ಯಾಸರು ವರ್ಣನೆಯನ್ನು ಮಾಡ್ತಾರೆ. ಈ ಸಮಯಕ್ಕೆ ಸರಿಯಾಗಿ ಇಲ್ಲಿ ಬರ್ತಾನೆ. ಬಂದಾಗ ನಮ್ಮ ಕೃಷ್ಣ ಪರಮಾತ್ಮ ಕಣ್ಣನ್ನು ತೆರೆದು ನೋಡ್ತಾನಂತೆ. ನೋಡಿದರೆ ಕಾಲಿನ ಭಾಗದಲ್ಲಿ ಅರ್ಜುನ ಇದ್ದಾನೆ. ಅವನನ್ನು ನೋಡಿ ಕಿರುನಗೆಯನ್ನು ಬೀರ್ತಾನಂತೆ. ಮತ್ತೆ ತಲೆ ತಿರುಗಿ ನೋಡಿದಾಗ ದುರ್ಯೋಧನನೂ ಇದ್ದಾನೆ ಮೇಲುಗಡೆಯಲ್ಲಿ. ಇದೇನಿದು, ಇಬ್ಬರೂ ಬಂದಿದ್ದಾರಲ್ಲ, ನಾನು ಹೇಳಿ ಕಳಿಸಿದ್ನಲ್ಲ, ಏನಕ್ಕೆ? ಸಮಾಧಾನವಾದಂತಹ ಮಾತುಕತೆಗಳು ನಡೆಯಲಿ, ಒಂದು ವೇಳೆ ಸಮಾಧಾನಕ್ಕೆ ಒಪ್ಪಿದರೆ ಆಗ ಎಲ್ಲ ಕುರುರಾಷ್ಟ್ರದ ಮತ್ತು ಪಾಂಡವರ ಎಲ್ಲರ ಯೋಗಕ್ಷೇಮ ನಡೆದು ಹೋಗುತ್ತದೆ ಅಂತ ಹೇಳಿ, ಅದೇನಾದರೂ ಆಗಿಯೇ ಹೋಯಿತೋ ಅನ್ನುವ ಒಂದು ಸಂದೇಹ ಮೂಡ್ತದೆ. ಆ ಸಂದೇಹದಲ್ಲಿ ಅವನು ತಿರುಗಿ ನೋಡ್ತಾನಂತೆ. ಅದನ್ನು ಇರಲು ನಿಮಿಷದಳು ಅಸುರರಿಪು ಮೈ ಮುರಿದನು, ನಿಪ್ಪವಡಿಸಿದನು, ಇದಿರಲಿ ಸುರಪತಿಯ ಸೂನುವನು ಕಂಡನು. ನೆಗೆಯ ಮೊರೆ ಮುನಿಗೆ ತಿರುಗಿ ನೋಡುತ್ತಾ ತಲೆಯ ದೆಸೆಯಲಿ ಕುರುಕುಲೇಶನ ನತಿ ವಿಕಾರದ ಇರವ ಕಂಡನು. ಇದೇನಿದೇನೆನ್ ಅಸುರರಿಪು ನುಡಿದ, ಆ ಏನಿದು, ಇಬ್ಬರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಲ್ಲ, ಮಹದಾಶ್ಚರ್ಯವಾಗ್ತಾ ಇದೆ, ಏನಿದು ವಿಚಾರ, ಸಮಾಧಾನವೇನಾದರೂ ಆಯಿತೋ ಅನ್ನುವ ರೀತಿಯಲ್ಲಿ ಇಬ್ಬರನ್ನು ನೋಡ್ತಾನಂತೆ. ಮುಂದಕ್ಕೆ ವೀಲಯವತಾಕೊಂಡು ಕುರುಭೂಪಾಲ ಪಾರ್ಥರಿಗಿತ್ತು ಲಕ್ಷ್ಮೀಲೋಲ ನುಡಿದನು ಉಭಯರಾಯರಿಗಿತ್ತ ಬರವೇನು ಹೇಳಿರೈ ಬರೋ ಬರವ ಘಟಿತ ಬಲ ಮೇಳವೇ ಕಡುಮಾನ್ಯವು ಎಮ್ಮೀ ಆಲಯಕ್ಕೆ ಬರವೇನೆನಲು ಕುರುರಾಯ ನಿಂತೆಂದ. ಎದ್ದು ತಾಂಬೂಲದ ಪೆಟ್ಟಿಗೆಯನ್ನು ನೀಡುತ್ತಾನೆ. ನೀಡಿ, ಏನ್ರಪ್ಪ ಇಬ್ಬರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಲ್ಲ, ಏನು ಸಮಾಚಾರ? ಅಪರೂಪದ ದರ್ಶನವಾಯಿತು, ಇಬ್ಬರು ಒಟ್ಟಿಗೆ ಬರುವ ಪ್ರಮೇಯಗಳು ಬಹಳ ಕಡಿಮೆ, ನಮ್ಮ ಮನೆಯವರೆಗೆ ಬರ್ತಕ್ಕಂತಹ ಅವಶ್ಯಕತೆ ಏನು ಬಿತ್ತು, ಏನು ಸಮಾಚಾರ ಹೇಳಿ ಅಂತ ಹೇಳಿದಾಗ ಕುರುರಾಯ ಹೇಳ್ತಾನಂತೆ, ಅಪ್ಪ ಕೃಷ್ಣ, ಯಾದವರು ಕೌರವರಿಗೆ ಏನಾದರೂ ಭೇದ ಉಂಟೆ? ನಾವಿಬ್ಬರು ಒಂದೇ ಸಂಬಂಧಿಕರು, ಯಯಾತಿಯ ವಂಶದವರು ನಾವು, ನಮ್ಮಲ್ಲಿ ನಿಮ್ಮಲ್ಲಿ ಸಂಕೋಚವೇನು? ಇಷ್ಟಕ್ಕೂ ನೀವು ನಿಮ್ಮಲ್ಲಿ ಏನೇ ಇದ್ದರೂ ಕೂಡ ನಮಗೆ ಯಾವ ಬೇಸರವೂ ಇಲ್ಲ. ಏನಂದರೆ ನಮ್ಮಿಬ್ಬರ ಮನಸ್ಸು ಕದಡಿತು, ಯುದ್ಧಕ್ಕೆ ಹೊರಟಿದ್ದೇವೆ, ನಮ್ಮಿಬ್ಬರಿಗೂ ನೀನು ಸಹಾಯ ಮಾಡಬೇಕು ಅಂತ ಹೇಳಿ ದುರ್ಯೋಧನ ಹೇಳ್ತಾನಂತೆ. ಯಾದವರು ಕೌರವರುಳುಂಟೆ ಭೇದವೋ ಆವೈತಂದರೆ ಎಮ್ಮೊಳಗಾದ ಲಾಘವವೇನು, ನಿಮ್ಮವಲಾರು ಸಖರೆಮಗೆ. ಸೋದರರ ಮನ ಕದಡಿದವು ದಾಯಾದ ವಿಷಯದಲಿನ್ನು ಧರಣಿಗೆ ಕಾದುವೆವು, ನಮ್ಮಿಬ್ಬರಿಗೆ ಬಲವಾಗಬೇಕು, ನಮ್ಮಿಬ್ಬರಿಗೆ ಬಲವಾಗಬೇಕೆಂದ.
ಯಾದವರು ಕೌರವರುಳುಂಟೆ ಭೇದವು ಹೇಳಿದನಲ್ಲ, ನಮ್ಮಿಬ್ಬರಲ್ಲಿ ಏನು, ಯಾವ ವಿಚಾರದಲ್ಲೂ ಮುಚ್ಚುಮರೆ ಇಲ್ಲ, ಇರುವ ವಿಚಾರವನ್ನು ನೇರವಾಗಿ ಹೇಳ್ತಾ ಇದ್ದೇನೆ. ನಿಮ್ಮಲ್ಲಿ ಯಾರು ನಮಗೆ ದ್ವೇಷಿಗಳು ಯಾರೂ ಇಲ್ಲ, ನಮ್ಮಿಬ್ಬರ ಮಧ್ಯದಲ್ಲಿ ಏನು ದ್ವೇಷ? ಸೋದರರ ಮನ ಕದಡಿದವು, ಪಾಂಡವರು ಕೌರವರ ಮನಸ್ಸು ಸರಿ ಇಲ್ಲ. ಈಗ ಭೂಮಿಗೋಸ್ಕರ ಯುದ್ಧವಾಡೋದಕ್ಕೆ ಹೊರಟಿದ್ದೀವಿ, ನಮ್ಮಿಬ್ಬರಿಗೂ ನೀನು ಸಹಾಯವನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ತಾನು ಕೃಷ್ಣನಿಗೆ ಅರಿಕೆ ಮಾಡಿಕೊಳ್ತಾನೆ. ಆಗ ಕೃಷ್ಣ ಬುದ್ಧಿವಾದವನ್ನು ಹೇಳ್ತಾನೆ, ಬೇಡಪ್ಪ ಬೇಡ ಕೌರವೇಶ್ವರ, ಸುಮ್ಮನೆ ಯುದ್ಧವನ್ನು ಆಡಬೇಡಿ, ಭೂಮಿ ತಾಯಿ ಯಾರಿಗೂ ಒಬ್ಬರ ಆಸ್ತಿ ಅಲ್ಲ, ಆದ್ದರಿಂದ ನೀವಿಬ್ಬರೂ ಸುಮ್ಮನೆ ಸೋದರರು ಒಡೆದಾಡಿ ಅನ್ಯಾಯವಾಗಿ ಸೋತು ಸುಣ್ಣವಾದರಿ, ಒಬ್ಬರಿಗೊಬ್ಬರು ಹೊಡೆದಾಡಿ ಜೀವನವನ್ನು ಕಳೆದಿರಿ ಅಂತ ಅಪಖ್ಯಾತಿ ನಿಮಗೆ ಬರ್ತದೆ, ಅದು ಬೇಡ ಅಂತ ಹೇಳಿ ಕೃಷ್ಣ ಅವರಿಗೆ ಹೇಳ್ತಾರಂತೆ. ಕೌರವೇಶ್ವರ ಕೇಳು ಧರಣಿ ನಾರಿ ಅನಿಬರಿಗೊಕ್ಕತನ ಇದ್ದು ಆರ ಮೆಚ್ಚಿದಳು ಆರ ಸಂಗಡ ಉರಿಯ ಹಾಯಿದಳು ಭೂರಿ ಮಮಕಾರದಲ್ಲಿ ನೃಪರು ವಿಚಾರಿಸದೆ ದರೆ ಎಮ್ಮದೆಂದೇ ನಾರಕದ ಸಾಮ್ರಾಜ್ಯ ಕೈದುವರೆಂದು ಹರಿನುಡಿದ. ಭೂರಿ ಮಮಕಾರದಲ್ಲಿ ನೃಪರು ವಿಚಾರಿಸದೆ, ಯಾವುದನ್ನು ಪೂರ್ವಪರವಾಗಿ ಆಲೋಚನೆ ಮಾಡದೆ, ಏನಪ್ಪ ಇದು ಏನು ನಮಗೆ ಪರ್ಮನೆಂಟೇ ಜೀ ಜೀವನ, ನಾವು ಯಾವತ್ತಾರು ಒಂದು ದಿವಸ ಹೋಗ್ತಕ್ಕಂಥದ್ದು, ಸೋದರರು ಹೊಡೆದಾಡುವುದು ಬೇಡ, ಈ ಭೂಮಿಗೋಸ್ಕರ ಹೊಡೆದಾಡಿ ನರಕಕ್ಕೆ ಹೋಗಿ ಪ್ರ ನರಕ ಪ್ರಾಪ್ತಿಯಾಗ್ತದೆ ಅನ್ನತಕ್ಕಂತಹ ಪರಿಸ್ಥಿತಿಯಲ್ಲಿ ನಾವು ಹೋಗ್ತೇವೆ, ಬೇಡ ನಮಗೆ, ನಿಮಗೆ ಇದರ ಅಗತ್ಯವಿಲ್ಲ ಅನ್ನುವ ಆಲೋಚನೆಯನ್ನು ಮಾಡದೆ ಅನ್ಯಥಾ ನೀವು ನರಕಪ್ರಾಯರಾಗ್ತೀರಿ, ಬೇಡಪ್ಪ ನಿಮಗೆ ಇದರ ಅಗತ್ಯವಿಲ್ಲ, ನೀವು ಮಾಡಬೇಡಿ, ಹೋಗಬೇಡಿ ಅಂತ ಕೃಷ್ಣ ಅವರಿಗೆ ಹೇಳ್ತಾನೆ. ಮತ್ತೆ ಮುಂದುವರೆದು ಕೂಡ ಹೇಳ್ತಾನೆ ಅವನು, ಹಿಂದೆ ನೀವು ಎಷ್ಟೊಂದು ಅನ್ಯಾಯಗಳನ್ನು ಎಸಗಿದ್ದಾಗಿದೆ, ಬಾಲ್ಯದಲ್ಲಿ ಪಾಂಡವರು ಉಳಿಯಲೇಬಾರದು ಅಂತ ಹೇಳಿ ಭೀಮನಿಗೆ ವಿಷವನ್ನು ಉಣಿಸಿದ್ದಾಗಿದೆ. ಪಾಂಡವರು ಬಂದಾಗ ಅವರಿಗೆ ಮಲತಾಯಿ ಧೋರಣೆಗಳನ್ನು ತೋರಿಸಿದ್ದಾಗಿದೆ. ಕಪಟದಲ್ಲಿ ಅವರ ಆಸ್ತಿಗಳನ್ನೆಲ್ಲ ಹೊಡೆದು ಅವನನ್ನು ದ್ಯೂತಕ್ಕೆ ಕರೆದು ಎಲ್ಲವನ್ನೂ ಮಾಡಿ ಕಳಿಸಿದ್ದಾಗಿದೆ. ಈಗಲಾದರೂ ಸ್ವಲ್ಪವಾದರೂ ಮನಸ್ಸನ್ನು ಬಿಗಿ ಹಿಡಿದು ಈ ಯುದ್ಧಕ್ಕೆ ಆಸ್ಪದವನ್ನು ಕೊಡದೆ ಅಣ್ಣ ತಮ್ಮಂದರು ಹೊಡೆದಾಡಿದರು ಎನ್ನುವ ಅಪಖ್ಯಾತಿಯನ್ನು ಪಡೆಯದೇ ಇರುವ ರೀತಿಯಲ್ಲಿ ನೀವು ಬದುಕಿ ಅಂತ ಹೇಳಿ ಕೃಷ್ಣ ಅವನಿಗೆ ಉಪದೇಶವನ್ನು ಮಾಡ್ತಾನೆ. ಆದರೆ ದುರ್ಯೋಧನ ಕೇಳುವವನಲ್ಲ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.